ಈ ಸುಲಭ ಪರಿಹಾರಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಐಶ್ವರ್ಯ ಬೇಗನೆ ಬರುತ್ತದೆ ಎಂದು ಹೇಳುತ್ತಾರೆ. ಅವು: ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡಬೇಡಿ, ಇದರಿಂದ ಕೆಟ್ಟ ಕನಸುಗಳು ಬರುತ್ತವೆ. ಶೂಗಳನ್ನು ಎಲ್ಲೆಂದರಲ್ಲಿ ಚೆಲ್ಲಾಪಿಲ್ಲಿಯಾಗಿ ಅಥವಾ ತಲೆಕೆಳಗಾಗಿ ಇಡಬೇಡಿ, ಇದರಿಂದ ಮನೆಯಲ್ಲಿ ಅಶಾಂತಿಯಾಗುತ್ತದೆ ಮತ್ತು ದಾರಿದ್ರ್ಯ ಬರುತ್ತದೆ. ಬೆಳ್ಳಿಯ ಬಟ್ಟಲಿನಲ್ಲಿ ಕರ್ಪೂರವನ್ನು ಸುಟ್ಟು ಅಡುಗೆ ಮನೆಯಲ್ಲಿ ತೋರಿಸಿ. ರಾತ್ರಿ ಎಲ್ಲರೂ ಊಟ ಮಾಡಿದ ನಂತರ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ಕರ್ಪೂರವನ್ನು ಸುಟ್ಟು ತೋರಿಸಿ. ಇದರಿಂದ ಆಹಾರ ಮತ್ತು ಧನದಲ್ಲಿ ಐಶ್ವರ್ಯ ಉಳಿಯುತ್ತದೆ. ಕುಟುಂಬದವರ ಆರೋಗ್ಯವೂ ಒಳ್ಳೆಯದಾಗಿರುತ್ತದೆ. ವಿದ್ಯಾರ್ಥಿಗಳು ನವಿಲುಗರಿಯನ್ನು ಪುಸ್ತಕದಲ್ಲಿ ಅಥವಾ ಓದುವ ಮೇಜಿನ ಮೇಲೆ ಇಡಲಿ. ಇದರಿಂದ ಓದಿನಲ್ಲಿ ಗಮನ ಸಿಗುತ್ತದೆ. ಒಡೊಡಾಟ ಹೆಚ್ಚಾದರೆ ಮಂಗಲ ಗ್ರಹ ದುರ್ಬಲವಾಗಿದೆ ಎಂದರ್ಥ. ಶನಿವಾರ ಸುಂದರಕಾಂಡದ ಪಾಠ ಮಾಡಿ. ರಾಹುದೋಷವಿರುವವರು ವಾಯುವ್ಯ ದಿಕ್ಕಿನಲ್ಲಿ ನವಿಲುಗರಿಯನ್ನು ಇಡಲಿ. ಇದರಿಂದ ರಾಹುದೋಷ ಕಡಿಮೆಯಾಗುತ್ತದೆ. ಮನೆಯಲ್ಲಿ ಸಾಲ ಮತ್ತು ರೋಗಗಳು ಕಡಿಮೆಯಾಗದಿದ್ದರೆ ನೈಋತ್ಯ ಕೋನದಲ್ಲಿ ಕೆಂಪು ಬಲ್ಲನ್ನು ಯಾವಾಗಲೂ ಹಚ್ಚಿರಿಸಿ. ಹಣ, ಚಿನ್ನ, ಬೆಲೆಬಾಳುವ ವಸ್ತುಗಳ ಅಲಮಾರಿಯ ಮುಖವನ್ನು ಉತ್ತರಕ್ಕೆ ಇರಿಸಿ. ಇದರಿಂದ ಶ್ರೀ ಲಕ್ಷ್ಮೀ ದೇವಿಯ ಆಗಮನವಾಗುತ್ತದೆ, ಧನವೂ ಉಳಿಯುತ್ತದೆ. ಮನೆಯಲ್ಲಿ ಸುಖ ಶಾಂತಿಗಾಗಿ ಪ್ರತಿ ಅಮಾವಾಸ್ಯೆಯಂದು ಮನೆಯನ್ನು ಸ್ವಚ್ಛಗೊಳಿಸಿ. ಬೇಡದ ವಸ್ತುಗಳನ್ನು ಹೊರಗಿಡಿ. ಶುದ್ಧ ಸ್ಥಳದಲ್ಲಿ ಕಚ್ಚಾ ಲಸ್ಸಿಯ ಚಿಟಿಕೆಯನ್ನು ಕೊಟ್ಟು ಧೂಪ ಹಚ್ಚಿ. ವಾಸ್ತುದ ಪ್ರಕಾರ ಈಶಾನ್ಯ ಕೋನವು ತುಂಬ ಪವಿತ್ರವಾದ ಭಾಗ. ಈ ಸ್ಥಳವನ್ನು ಸ್ವಚ್ಛವಾಗಿರಿಸಿ. ಇಲ್ಲಿ ಪೂಜಾ ಸ್ಥಾನವನ್ನು ಮಾಡಿದರೆ ಒಳ್ಳೆಯ ಫಲ ಸಿಗುತ್ತದೆ.
ಮೊದಲ ರೊಟ್ಟಿಯನ್ನು ಯಾವಾಗಲೂ ಗೋವಿಗೆ ಇಡಿ. ಇದರಿಂದ ದೇವತೆಗಳು ಖುಷಿಯಾಗುತ್ತಾರೆ, ಪಿತೃಗಳಿಗೂ ಶಾಂತಿ ಸಿಗುತ್ತದೆ. ಈಶಾನ್ಯ ಕೋನದಲ್ಲಿ ಶುದ್ಧ ನೀರಿನ ಕಲಶವನ್ನು ಇಡಿ. ಆರತಿ, ದೀಪ, ಅಗ್ನಿಯಂತಹ ಪವಿತ್ರ ವಸ್ತುಗಳನ್ನು ಬಾಯಿಯಿಂದ ಊದಿ ಆರಿಸಬೇಡಿ. ಧೂಪ, ಅಗರಬತ್ತಿ, ಹವನದ ಸಾಮಗ್ರಿಯನ್ನು ಆಗ್ನೇಯ ಕೋನದಲ್ಲಿ ಇಡಿ. ತಿಂಗಳಿಗೆ 2 ಬಾರಿ ಗೋಮಯವನ್ನು ಸುಟ್ಟು ಅದಕ್ಕೆ ಲೋಬಾನ, ನೀಮ್ ಎಲೆ, ಕರ್ಪೂರ, ಲವಂಗ, ಗುಗ್ಗುಲವನ್ನು ಹಾಕಿ ಧೂಪ ಕೊಡಿ. ಇದರಿಂದ ಮನೆಯಲ್ಲಿ ಒಳ್ಳೆಯ ವಾತಾವರಣ ಉಳಿಯುತ್ತದೆ, ರೋಗಗಳು ದೂರವಾಗುತ್ತವೆ. ಬೆಳಿಗ್ಗೆ ಸ್ವಲ್ಪ ಹೊತ್ತು ಭಕ್ತಿಯಿಂದ ಗೀತೆಗಳನ್ನು ಕೇಳಿಸಿ. ಇದರಿಂದ ದೇವರ ಕೃಪೆ ಸಿಗುತ್ತದೆ.